Hi, hello, ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕ. ದಿನದ ಪ್ರಮುಖ ಸುದ್ದಿಗಳು ಜೊತೆಗೆ ಅಪ್ಡೇಟ್ಸ್ಗಳು, ನ್ಯಾಷನಲ್ ಇಂಟರ್ನ್ಯಾಷನಲ್ ಸುದ್ದಿಗಳ ಜೊತೆಗೆ ರಾಜ್ಯ ಚುನಾವಣಾ ರಾಜಕೀಯದ ಕಂಪ್ಲೀಟ್ ಚುನಾವಣಾ ವಿಶ್ಲೇಷಣೆ ಜೊತೆಗೆ ಹೀಗೆ ಎಲ್ಲ ಸುದ್ದಿಗಳ ಪ್ರಮುಖ ಸ್ಪೀಡ್ ರೌಂಡ್ ಅಪ್ ಟಾಪ್ 18 at 8 ಗೆ ಸ್ವಾಗತ. ನಾನು ಶ್ರುತಿರಾಜ್. ಹಾಗಾದ್ರೆ ಇವತ್ತಿನ ದಿನದ ಮೊದಲ ಬ್ರೇಕಿಂಗ್ ಸುದ್ದಿ ಯಾವುದು? ಸೊ ಈಗಾಗಲೇ ಕಾಂಗ್ರೆಸ್ನವರಿಗೆ ಕಗ್ಗಂಟಾಗಿರುವಂತಹ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸಾಕಷ್ಟು ರೀತಿಯಾದಂತಹ ಚರ್ಚೆಗಳು, ಅಳೆದು ತೂಗಿ ಲೆಕ್ಕಾಚಾರವನ್ನ ಹಾಕಿದ್ರೂ ಕೂಡ ಕಾಂಗ್ರೆಸ್ಗೆ ಇದೀಗ 50 ಕ್ಷೇತ್ರಗಳ ಅಭ್ಯರ್ಥಿಯ ವಿಚಾರ ಮಾತ್ರ ದೊಡ್ಡ ಮಟ್ಟದಲ್ಲಿ ಟೆನ್ಷನ್ ಶುರುವಾಗಿರೋದು. 50 ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಬಂಡಾಯ ಏಳುವಂತಹ ಸಾಧ್ಯತೆಗಳು ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಸರ್ವೆ, ಸ್ಥಳೀಯ ನಾಯಕರ ಅಭಿಪ್ರಾಯಕ್ಕೆ ಇದೀಗ ಕಾಂಗ್ರೆಸ್ನ ಹೈಕಮಾಂಡ್ ಮೊರೆ ಹೋಗಿದೆ. ಸೊ ಅಭ್ಯರ್ಥಿಗಳ ಜಾತಿ, ಶಕ್ತಿ, ಪಾಸಿಟಿವ್ ಅಂಶಗಳೇನ್ ಹಾಗಾದ್ರೆ ಅನ್ನೋದ್ರ ಬಗ್ಗೆ ಸಮೀಕ್ಷೆಯನ್ನು ನಡೆಸಲಿಕ್ಕೆ ಮುಂದಾಗಿದೆ. ಬಂಡಾಯ ಏಳೋರು ಯಾರು? ಯಾರಾದ್ರೂ ಮಾಸ್ ಲೀಡರ್ ಇದ್ದಾರಾ? ಹಾಗಾದ್ರೆ ಮಾಸ್ ಲೀಡರ್ ಇದ್ದಾರಾ ಅಲ್ಲಿ? ಸೊ ಅವ್ರಿಗೆ ಟಿಕೆಟ್ ಕೊಟ್ರೆ ಗೆಲ್ತಾರಾ? ಕೊಡ್ಲಿಲ್ಲ ಅಂದ್ರೆ ಬಂಡಾಯ ಏಳೋ ಸಾಧ್ಯತೆಗಳಿದ್ಯಾ? ಯಾರಾದ್ರೂ ಬಿಜೆಪಿ ಜೆಡಿಎಸ್ ನ ಸಂಪರ್ಕದಲ್ಲಿದ್ದಾರಾ ಹಾಗಾದ್ರೆ? ಸೊ ಹೀಗೆ ಎಲ್ಲ ರೀತಿಯಾದಂತಹ ಆಂಗಲ್ ನಲ್ಲೂ ಕೂಡ ಲೆಕ್ಕಾಚಾರಗಳನ್ನ ಹಾಕ್ತಾ ಇದ್ದಾರೆ. ಜೊತೆಗೆ siddaramaiah ಬಣದಲ್ಲಿದ್ದಾರಾ, ಡಿಕೆಶಿ ಬಣಕ್ಕೆ ಪ್ರಾಮುಖ್ಯತೆಯನ್ನ ಕೊಡಬೇಕಾ, ಯಾರಿಗೆ ಹೆಚ್ಚು ಒಲವಿದೆ, ಟಿಕೆಟ್ ಕೊಟ್ರೆ siddaramaiah ಡಿಕೆಶಿ ಅವರಿಗೆ ಇಬ್ಬರಿಗೂ ಕೂಡ ಸಮಾಧಾನ ಆಗಬೇಕು. ಸೊ ಆ ಲೆಕ್ಕಾಚಾರದಲ್ಲಿ ಸೀಕ್ರೆಟ್ ಸರ್ವೆಗೆ ಇದೀಗ ಕಾಂಗ್ರೆಸ್ನ ಹೈಕಮಾಂಡ್ ಮುಂದಾಗಿದೆ. ಆ ನಿಟ್ಟಿನಲ್ಲಿ ಅಳೆದು ತೂಗಿ ಲೆಕ್ಕಾಚಾರಗಳನ್ನ ಹಾಕೋದ್ರ ಮುಖಾಂತರ ಇದೀಗ ಇನ್ನ 50 ಕ್ಷೇತ್ರಗಳು ಕಗ್ಗಂಟಾಗಿರೋದು. 58 ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನ ಅನೌನ್ಸ್ ಮಾಡಬೇಕು. ಬಟ್ ಅದರಲ್ಲಿ 50 ಕ್ಷೇತ್ರಗಳಿದೆಯಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಸಂಕಷ್ಟಕ್ಕೆ ಎಡೆ ಮಾಡ್ಕೊಡ್ತಾ ಇದೆ. ಸೊ ಸಾಕಷ್ಟು ಸೀಕ್ರೆಟ್ ಸರ್ವೆಗಳನ್ನ ಮಾಡ್ಲಿಕ್ಕೆ ಇದೀಗ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದೆ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಮೊನ್ನೆ ಎರಡನೇ ಪಟ್ಟಿ ರಿಲೀಸ್ ಆಗ್ತಿದ್ದ ಹಾಗೆ ಸಾಕಷ್ಟು ಭಾಗಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬಂಡಾಯದ ಬಾವುಟವನ್ನ ಸಾಕಷ್ಟು ಜನ ಕಾಂಗ್ರೆಸ್ನ ಟಿಕೆಟ್ ಆಕಾಂಕ್ಷಿಗಳು ಹಾರಿಸಿದ್ದಾರೆ. ಸೊ ಅದು ಬೇರೆ ಪಕ್ಷಗಳನ್ನ ಸೇರ್ಕೊಳ್ತಾ ಇದ್ದಾರೆ. ಜೊತೆಗೆ ಬಂಡಾಯವಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಿದ್ದೀನಿ ಅಂತ ಹೇಳಿ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಸೊ ಇನ್ನುಳಿದಿರುವಂತಹ ಕ್ಷೇತ್ರಗಳ ಬಗ್ಗೆ ಹಾಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಲೆಕ್ಕಾಚಾರವನ್ನ ಹಾಕ್ತಾ ಇದೆ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನಂದ ಪಟೇಲ್ ರೇ, ಈಗ ಸದ್ಯಕ್ಕೆ ಕಾಂಗ್ರೆಸ್ನವರಿಗೆ ಯಾವ ಲೆಕ್ಕ ಅಂತ ಹೇಳಿದ್ರೆ ಬಿಸಿ ತುಪ್ಪ ಹಂಗಾಗ್ಬಿಟ್ಟಿದೆ. ಇನ್ನುಳಿದಂತಹ 58 ಕ್ಷೇತ್ರಗಳಲ್ಲಿ ಯಾರಿಗಪ್ಪ ಟಿಕೆಟ್ ಕೊಡೋದು ಅನ್ನೋ ಕನ್ಫ್ಯೂಷನ್ ಇದೆಯಾ? ಯಾವ ಆಂಗಲ್ ನಲ್ಲಿ ಅವರು ಚರ್ಚೆ ಮಾಡ್ತಾ ಇದ್ದಾರೆ?
ಶ್ರುತಿ, ಕಾಂಗ್ರೆಸ್ಸಿನ ಉಳಿದಿರ್ತಕ್ಕಂಥ 50 ಕ್ಷೇತ್ರಗಳ ಘೋಷಣೆ ಈಗ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು. 50 ಕ್ಷೇತ್ರಗಳಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಬಂಡಾಯ ಏಳುವ ಆತಂಕ. ಬಂಡಾಯ ಎದ್ದಂತವರು ಒಂದ್ ಕಡೆ ಭಾರತೀಯ ಜನತಾ ಪಕ್ಷ, ಮತ್ತೊಂದು ಕಡೆ ಜಾತ್ಯತೀತ ಜನತಾದಳನ್ನ ಸಂಪರ್ಕ ಮಾಡಿ ಅಲ್ಲಿಯ ಬಂಡಾಯ ಅಭ್ಯರ್ಥಿಗಳ ಕಣಕ್ಕಿಳಿತಾರ ಅಥವಾ ಪಕ್ಷೇತರವಾಗಿ ಬಂಡಾಯ ಅಭ್ಯರ್ಥಿ ಕಣಕ್ಕಿಳಿದ್ರೆ ಅದು ಪಕ್ಷದ ಅಭ್ಯರ್ಥಿ ಸೋಲು ಖಚಿತ ಅನ್ನೋದು ಇವರ ಲೆಕ್ಕಾಚಾರ. ಇದೇ ಕಾರಣಕ್ಕಾಗಿ ಈಗ ಇರ್ತಕ್ಕಂಥ ಲೀಸ್ಟ್ ನಲ್ಲಿ ಒಂದ್ ಕಡೆ siddaramaiah ಬಣ, ಮತ್ತೊಂದು ಕಡೆ dk shivakumar ಬಣ. ಇನ್ನೂ ಕೂಡ ಏನು ಕಾಂಗ್ರೆಸ್ ಪಕ್ಷ ಚುನಾವಣೆ ನಡೆದ ಅಧಿಕಾರಕ್ಕೆ ಬಂದಿಲ್ಲ, ಈಗಾಗಲೇ ಮುಖ್ಯಮಂತ್ರಿ ಹುದ್ದೆಗೆ ಇಬ್ಬರು ನಾಯಕರ ನಡುವೆ ಪರಸ್ಪರ ಶೀತಲ ಸಮರ ಏರ್ಪಟ್ಟಿರುವಂತದ್ದು. ಯಾರು ಹೆಚ್ಚು ಸ್ಥಾನಗಳನ್ನ ಗೆಲ್ತಾರೆ ಮತ್ತು ಯಾರ ಬೆಂಬಲಿಗರು ಹೆಚ್ಚು ಸ್ಥಾನ ಗೆಲ್ತಾರೆ, ಆ ಮುಖಾಂತರ ಅವರ ಮುಖಾಂತರ ಕೆಲವೊಂದ್ ಕಡೆ ಶಾಸನ ಪಕ್ಷದ ನಾಯಕರಾಗಬೇಕು, ಆ ಮುಖಾಂತರ ಮುಖ್ಯಮಂತ್ರಿ ಆಗ್ಬೇಕಂತ ಕನಸು ಕಾಣ್ತಿರ್ತಕ್ಕಂಥ ಇಬ್ಬರು ನಾಯಕರ ಕಿತ್ತಾಟದಲ್ಲಿ ಇದೀಗ ಕಾಂಗ್ರೆಸ್ ಬಡವಾಗುತ್ತೆ ಅನ್ನೋ ಒಂದು ಲೆಕ್ಕಾಚಾರ ಎದುರಾಗಿರುವಂತದ್ದು. ಹಾಗಾಗಿ ಹೈಕಮಾಂಡ್ ಕೂಡ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸಿದ ಕಾರಣಕ್ಕಾಗಿ ಈ 50 ಕ್ಷೇತ್ರಗಳದ್ದು ಮತ್ತೆ ಒಂದು ಸಾರ್ಟ್ ಸರ್ವೆ ಮಾಡ್ಲಿಕ್ಕೆ ತೀರ್ಮಾನ ಮಾಡುವಂತದ್ದು. ಜಾತಿ ಲೆಕ್ಕಾಚಾರ, ಸ್ಥಳೀಯ ಲೆಕ್ಕಾಚಾರ, ಜೊತೆಗೆ ಅವರ ಆ ಸ್ಥಳೀಯ ಮಟ್ಟದಲ್ಲಿ ನಾಯಕತ್ವ ಲೆಕ್ಕಾಚಾರ ಮತ್ತು ಚುನಾವಣೆ ನಿಂತರೆ ಗೆಲ್ಲುವ ಶಕ್ತಿ ಸಾಮರ್ಥ್ಯ ಇದೆಯಾ, ಒಂದು ವೇಳೆ ಯಾರಿಗೆ ಟಿಕೆಟ್ ಕೊಟ್ರೆ ಯಾರು ಬಂಡಾಯ ಹೇಳ್ತಾರೆ, ಬಂಡಾಯ ಹೇಳುವಂತವ್ರು ಭಾರತೀಯ ಜನತಾ ಪಕ್ಷ ಅಥವಾ ಜೆಡಿಎಸ್ ಜೊತೆ ಸಂಪರ್ಕದಲ್ಲಿದ್ದಾರ, ಒಂದು ವೇಳೆ ಬಂಡಾಯ ಎದುರು ಕೂಡ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ಗೆಲ್ಲುವ ಸಾಧ್ಯತೆ ಇದೆಯಾ, ಮತ್ತು ಆ ಬಂಡಾಯ ಹೇಳ್ತಕ್ಕಂಥ ಅಭ್ಯರ್ಥಿ ಯಾವ ನಾಯಕನ ಪರವಾಗಿರ್ತಕ್ಕಂಥವ್ರು, ಅಂದ್ರೆ siddaramaiah ಪರವಾಗಿರ್ತಕ್ಕಂಥವ್ರು ಅಥವಾ dk shivakumar ಅವರ ಪರವಾಗಿರ್ತಕ್ಕಂಥವಂತ ಲೆಕ್ಕಾಚಾರ, ಜೊತೆಗೆ ಯಾರು ಮಾಸ್ ಲೀಡರ್, ಈ ಎಲ್ಲ ಅಂಶಗಳನ್ನು ಮತ್ತು ಸ್ಥಳೀಯ ಅಂಶಗಳು, ಸ್ಥಳೀಯ ನಾಯಕರ ಅಭಿಪ್ರಾಯಗಳು ಮತ್ತು ಸಾರ್ಟ್ ಸರ್ವೆ ಮುಖಾಂತರ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ಈ 50 ಅಭ್ಯರ್ಥಿಗಳ ಟಿಕೆಟ್ ಘೋಷಣೆಗೆ ನಿರ್ಧಾರವನ್ನು ಮಾಡುವಂಥದ್ದು. ಈಗಾಗಲೇ ಈ ಒಂದು ಕಾರ್ಯ ಈಗಾಗಲೇ ನಿನ್ನೆಯಿಂದ ಆರಂಭ ಆಗಿರುವಂತದ್ದು. ಸ್ಥಳೀಯ ಮಟ್ಟದ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ ಅವರು ಈ 50 ಕ್ಷೇತ್ರಗಳ ಟಿಕೆಟ್ ಅನೌನ್ಸ್ಗೂ ಮುಂಚೆ ಈ ಎಲ್ಲ ಸರ್ಕಸ್ ಅನ್ನು ಮಾಡಿ ಕೊನೆಗೆ ಅಂತಿಮವಾಗಿ ಲೀಸ್ಟ್ ಅನ್ನ ಹೊರಗೆ ಬಿಡ್ಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿರುವಂತದ್ದು. ಶ್ರುತಿರಾಜ್.
ಓಕೆ ಪಟೇಲ್ ರೇ, ಲೈನಲ್ಲೇ ಇರಿ, ಮತ್ತೆ ನಾನು ನಿಮ್ಮನ್ನ ಮಾತನಾಡ್ತೀನಿ ಇನ್ನೊಂದು ಸ್ಟೋರಿಗೆ.